ಹಾಯ್, ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಸೊ ಅದಕ್ಕಂತಲೇ ಒಂದು ಸ್ಪೆಷಲ್ ಹೂ ಅರಳುತ್ತೆ ಈ ಟೈಮಲ್ಲೇ. ಯಾವ ಹೂವು ಅಂತೇಳಿ ತೋರಿಸ್ತೀನಿ. ಗೌರಿ ಹೂವು ಅಂತಾರೆ. ಮೇ ಬಿ ಗೌರಿ ಗಣೇಶ ಟೈಮಲ್ಲೇ ಆಗೋ ಕಾರಣಕ್ಕೋಸ್ಕರ ಗೌರಿ ಹೂವು ಅಂತ ಹೆಸರು ಬಂದಿರ್ಬೋದು. ಇಂಗ್ಲೀಷಲ್ಲಿ ಇದನ್ನು ಗ್ಲೋರಿಯೋಸಾ ಸೂಪರ್ಬಾ ಅಂತಾರೆ. ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಹುಲಿ ಪಂಜ ಅಂತಲೂ ಕರೀತಾರೆ, ಅಗ್ನಿಶಿಖೆ ಅಂತಲೂ ಕರೀತಾರೆ. ಹುಲಿ ಪಂಜ ಅನ್ನೋದಕ್ಕೆ ಈ ಅದ್ರದ್ದು ಹೂವಿನ ತುದಿ ಒಳ್ಳೆ ಹುಲಿ ಉಗುರು ಥರ ಕಾಣುತ್ತೆ. ಹಾಗೆ ಅಗ್ನಿಶಿಖೆ ಅನ್ನೋಕ್ಕೆ ಕಾರಣ ಫುಲ್ ಈ ಬೆಂಕಿ ಉರಿತಿರುವಾಗ ತುದಿ ಹೆಂಗೆ ಫ್ಲೇಮು, ಈ ಬೆಂಕಿಯ ನಾಲಿಗೆ ಅಂತಾರಲ್ಲ, ಆ ಥರ ಕಾಣುತ್ತೆ. ಹಾಗೆ ಇದು ಅಳಿವಿನಂಚಿಗೆ ಬಂದಿದೆ. ಸೊ ಮೊದಲೆಲ್ಲ ನಾವು ಸಣ್ಣಲ್ಲಿರೋಷ್ಟೊತ್ತಿಗೆ ನೋಡೋಕೆ ಸಿಕ್ಕಾಪಟ್ಟೆ ಕಾಣ್ತಾಯಿದ್ವು. ಇವಾಗ ಅಲ್ಲಲ್ಲಿ ಒಂದೊಂದು ಕಾಣುತ್ತಷ್ಟೇ. ಇದು ಪರಿಸರದ ಒಂದು ಅಸಮತೋಲನೆಯಿಂದ ನಶಿಸಿ ಹೋಗ್ತಾ ಇದೆ. ಸೊ ಹಂಗಾಗಿ ಇದನ್ನು ನಿಮಗೆ ಕೆಲವು ಆಯುರ್ವೇದಿಕ್ ಔಷಧಿಗೂ ಯೂಸ್ ಮಾಡ್ತಾರೆ. ಈ ಚರ್ಮ ರೋಗ, ಕಫ ಮುಂತಾದಕ್ಕೆಲ್ಲ ಮನೆ ಮದ್ದಾಗಿ ಯೂಸ್ ಮಾಡ್ತಾರೆ. ಸೊ ನೀವು ಎಲ್ಲ ಯೂಸ್ ಮಾಡಬೇಕಂದ್ರೆ ಕೇಳಿಕೊಂಡು ತಿಳ್ಕೊಂಡು ಯೂಸ್ ಮಾಡಿ. ನಾನು ಹೇಳಿದೆ ಅಂತೇಳಿ ಒಟ್ರಾಸಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. Thank you. ನಮ್ಮ ಸ್ಕೂಲ್ ಡೇಸಲ್ಲಿ ಈ ಗೌರಿ ಹೂವನ್ನು ಕಿತ್ಕೊಂಡು ನಮ್ಮ ಫೇವ್ರೆಟ್ ಟೀಚರ್ಸಿಗೆ ಕೊಡ್ತಿದ್ವಿ. ನೀವ್ಯಾರು ಕೊಟ್ಟಿದ್ದರೆ ನೆನಪಿದ್ರೆ ಕಮೆಂಟ್ ಮಾಡಿ.